ಬೆಳ ಬೆಳಗ್ಗೆನೆ ವಿಹಾನು ಶರೀಫ ಆಟ ಆಡ್ತಾ ಇದಾರೆ ನೋಡ್ರಿ. ಇವತ್ತು ಬೆಳಗ್ಗೆನೆ ಎದ್ದಿದ್ದು ಲೇಟ್ ಆಯಿತು, ಎಂಟು ಗಂಟೆ ಎಂಟೂವರೆಗೆ ಎದ್ದೀವಿ. ಸೊ ರಾತ್ರಿ ತಿಳಿ ಸಾರು ಅನ್ನ ಇತ್ತು, ಅದನ್ನೇ ತಿಂಡಿ ತಿನ್ನಬೇಕು.
ನಾನು ನಿನ್ ಊಟ
ಬೆಳ ಬೆಳಗ್ಗೆಲ್ಲ ಇಲ್ಲಿ ಮೇಲೆ ಬಂದಿದ್ದೀವಿ. ಸಿಂಟ್ಯಾಕ್ಸಿಗೆ ನೀರು ಬಿಟ್ಟಿದ್ದೀನಿ, ಹಂಗಾಗಿ ನೀರು ತುಂಬತ್ತೆ ಅಂತ ಹೇಳ್ಬಿಟ್ಟು ಮೇಲೆ ಬಂದಿದ್ದೀನಿ ನೋಡೋಕ್ಕೆ. ಪೈಪ್ ಹಚ್ಚಿದ್ದೀನಿ, ನೀರು ಬಿಟ್ಟಿದ್ದ ಟ್ಯಾಂಕಿಯಲ್ಲಿ ನೋಡ್ರಿ. ಇಲ್ಲಿಂದ ಪೈಪ್ ಹಚ್ಚಿದ್ದೀನಿ ನಾನು. ಅಲ್ಲಿ ಕಾಣ್ತಾ ಇದೆಯಲ್ಲ ಟ್ಯಾಂಕಿ, ಅಲ್ಲಿಂದ ಸಂಡೇ ಮಾತ್ರ ನೀರು ಹಿಡಿಯೋದು. ಸೊ ಸಂಡೇ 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 ನೀರು ಹಿಡಿಯೋ ಕೆಲಸ. ಯಾವಾಗಾದರೂ ಬಿಡಲಿ ಹೊಳೆ ನೀರು, ಸಂಡೇ ಒಂದು ದಿವಸ ನಾನು ಫುಲ್ ಟ್ಯಾಂಕ್ ತುಂಬಿಸ್ಕೊಂಡು ಸಿಂಟ್ಯಾಕ್ಸ್ ತುಂಬಿಸಿ ಸಂಪ್ ತುಂಬಿಸಿದ್ರೆ ಮುಗೀತು. ಸೊ ಮೋಟ್ರ್ ಹಚ್ಬೇಕಂತಿಲ್ಲ, ಹಾಗೆ ಬರ್ತಾವೆ ನೀರು, ಟೆನ್ಷನ್ ಇಲ್ಲ. ಬೆಳ ಬೆಳಗ್ಗೆನೇ ಆಡೋಕೆ ಸಿಕ್ಕ ಅಂತೇಳಿ ಭಾರಿ ಖುಷಿಯಾಗ್ಬಿಟ್ಟೆ ನಮ್ಮ ವಿಯಾನ. ಏನು ಆಟ ಅದು, ಏನು ಆಟ ಇದು? ಓಯ್ ಹುಷಾರಪ್ಪ, ಜಾರ್ತತಿ ಕಾಲು. ಇಬ್ಬರು ಸೇರ್ಕೊಂಡು ನೋಡ್ರಿ ಇಲ್ಲಿ ಕಂಪ್ಯೂಟ್ರ್ ನೋಡ್ತಾ ಇದಾರ. ಎಲ್ಲಿ ಅವನು ನಿನ್ನ ತಮ್ಮ ರಾಜು?
ಅವನೇನೋ ಉಣ್ಣಕೂತಾನ. ಎರಡು ರೊಟ್ಟಿ, ನಾ ಎರಡು ರೊಟ್ಟಿ ತಿಂದು ಬಂದೆ. ಹಂಗೆ ಮಾಡ್ತೀನಿ.
ಅಲೋ, ಎಲ್ಲ ಮುಗಿಸ್ಕೊಂಡು ನಾನು ಕೆಲಸ ಮುಗಿಯೋದ್ರೊಳಗೆ ಅಷ್ಟೇ ನೋಡ್ಬೇಕು. ಆಮೇಲೆ ಪೂರ ಕ್ಲೀನಾಗಿ ಹೋಮ್ವರ್ಕ್ ಮಾಡ್ಬೇಕು ಅಲ್ಲಿ ಅವ್ರ ಜೊತೆ ಕುತ್ಕೊಂಡು. ಏನು ಹ್ಞೂ ಸಾಯಂಕಾಲ ಬಂದು ಮತ್ತೆ ಪಪ್ಪನ ಹತ್ರ ಉಗಿಸ್ಕೊನಕ ಇಲ್ಲಂತಂದ್ರೆ ಈಗ ಮೊಬೈಲ್ ಆಫ್ ಮಾಡಿ ಹೋಮ್ವರ್ಕ್ ಮಾಡ್ತಾ ಕುತ್ಕ. ಇದು ಆಫ್ ಮಾಡಿ, ಕಂಪ್ಯೂಟರ್ ಆಫ್ ಮಾಡಿ, ಅವನು ಕುತ್ಕೋತಾನ. ಆಮೇಲೆ ಅಲ್ಲಿ ಅವ್ರ ಮನೆಗೆ ಬ್ಯಾಗ್ ತಗೊಂಡೋಗಿ ಮಾಡಂತಾಗ ಹೋಮ್ವರ್ಕ ಅಲ್ಲಿ ಹೊರಗೆ ಕುತ್ಕೊಂಡು. ಸಿಂಟ್ಯಾಕ್ಸ್ ತುಂಬಿತು, ಸಿಂಟ್ಯಾಕ್ಸ್ ತುಂಬಿಸ್ಬಿಟ್ಟು ಸಂಪಿಗೆ ನೀರು ಬಿಟ್ಟಿದ್ದೀನಿ. ಮೋಟ್ರೇನು ಹಚ್ಚಿಲ್ಲ ನಾನು, ಹಂಗೆ ಬರ್ತೈತೆ. ಇಷ್ಟು ತುಂಬ ಐತೆ ಸಂಪು, ಸ್ವಲ್ಪ ಜೋರಾಗೇನೆ ಬರ್ತೈತೆ, ಪರವಾಗಿಲ್ಲ. ಯಾಕೆಂದರೆ ಇದು ಇಳಿಜಾರಾಗತ್ತಲ್ಲ, ಸೊ ಹಾಗಾಗಿ ಸ್ಪೀಡಾಗಿಯೇ ಬರುತ್ತೆ. ಟ್ಯಾಂಕ್ ಫುಲ್ ತುಂಬೈತೆ. ಸೊ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳ್ಕೊಬೇಕು, ಮೊಸರು ತೊಳಿಬೇಕು. ಬಟ್ಟೆ ಎಲ್ಲ ಒಗ್ದಾಕ್ದೆ, ಯೂನಿಫಾರ್ಮ್ ಎಲ್ಲ ಒಗ್ದೆ, ಮೊಸರು ತೊಳೆದು ಬೆಡ್ಶೀಟು ಒಗ್ಯಕ್ಕೆ ಹಾಕಿದ್ದೀನಿ. ಸೊ ಬಚ್ಚಲು ಬಾತ್ರೂಮ್ ಎಲ್ಲ ತಿಕ್ಕಬೇಕು. ನೀರು ನೋಡ್ರಿ, ಸಂಡೇ ಬೋರ್ ನೀರದ್ದೊಂದು ಸಮಸ್ಯೆ ಇಲ್ಲ ನನಗೆ, ಹೊಳೆ ನೀರಿದೆ ಸಮಸ್ಯೆ. ಬಟ್ಟೆ ಬೆಡ್ಶೀಟ್ ಹಾಕಿದ್ದೀನಿ ವಾಷಿಂಗ್ ಮಿಷಿನ್ಗೆ. ಸೊ ಇದಾದಮೇಲೆ ಇನ್ನೊಂದು ಬೆಡ್ ಕವರ್ ಇದೆ, ಆ ಬೆಡ್ ಕವರ್ ಒಂದು ಹಾಕ್ಬಿಟ್ರೆ ವಾಷಿಂಗ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಸೊ ಕಸ ಗುಡಿಸಿ ನೆಲ ಒಂದು ಒರೆಸಿದ್ರೆ ಮುಗೀತು. ಅಡುಗೆ ಬಂದ್ಬಿಟ್ಟು ತಿಳಿ ಸಾರಿದೆ, ಅನ್ನ ಒಂದು ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ರೇಷು ದಾವಣಗೆರೆಗೆ ಹೋಗಿದ್ದಾಳೆ, ಅವಳ ತಂಗಿ ಚಿಲ್ಲ ನೀರು ಅಂತ ಹೇಳ್ಬಿಟ್ಟು. ಸೊ ಅವಳು ಬರ್ತಾಳೆ ಹೆಚ್ಚು ಕಮ್ಮಿ. ಈಗ ಟೈಮ್ ಬಂದ್ಬಿಟ್ಟು ಹತ್ತು ಕಾಲಾಗಿದೆ, ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬರ್ತಾಳೆ ಅವಳು. ರೇಷು ಬರೋದ್ರೊಳಗೆ ವಿಹಾನಿಗೆ ತಲೆ ಸ್ನಾನ ಮಾಡಿ, ನಾನು ಎಣ್ಣೆ ಹಚ್ಚಿದ್ದೆ ತಲೆಗೆ.
ನಾನು ತಲೆ ಸ್ನಾನ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಗೂಡಿಸಿ ನೆಲ ಒರೆಸಿ ರೆಡಿ ಆದರೆ ಕರೆಕ್ಟ್ ಹನ್ನೆರಡು ಗಂಟೆಗೆ ಅವಳು ಬರೋಷ್ಟೊತ್ತಿಗೆ ಹೋದರೆ ನನಗೂ ಟೈಮ್ ಪಾಸ್ ಆಗುತ್ತೆ, ಮತ್ತು ಇವನು ವಿಹಾನಿಗೆ ಹೋಮ್ವರ್ಕ್ ಆಗುತ್ತೆ. ನೋಡೋಣ, ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದು ನಂದು ಎಲ್ರದ್ದು ಸ್ನಾನ ಆಯಿತು. ಬಟ್ಟೆ ಎಲ್ಲ ಒಗ್ದಾಕ್ದೆ, ಪಾತ್ರೆ ಒಂಚೂರು ತೊಳೆದೈತೆ ಅಷ್ಟೇ. ಕಸ ಗುಡಿಸಿ ನೆಲ ಒರೆಸ್ದೆ, ಸಂಪು ತುಂಬಿತು. ಸಿಂಟ್ಯಾಕ್ಸಿಗೆ ಏರಿಸ್ತಾ ಇದ್ದೀನಿ. ಸಿಂಟ್ಯಾಕ್ಸ್ ಈಗ ಸ್ನಾನ ಮಾಡಿದ್ದೆಲ್ಲ ಖಾಲಿಯಾಗಿರುತ್ತಲ್ಲ ನೀರು, ಹಂಗಾಗಿ ಸೊ ಇಷ್ಟು ಬಟ್ಟೆ ಎಲ್ಲ ಮಡಚಿಡಬೇಕು ಒಗ್ದಿರೋದು. ನೀರು ಚೆನ್ನಾಗಿ ಬರ್ತಿತ್ತು, ಹಂಗಾಗಿ ಬೆಡ್ಶೀಟು ಒಗ್ದೆ. ಸೊ ಸಿಂಟ್ಯಾಕ್ಸಿಗೆ ಏರ್ತಿದ್ದೀನಿ. ಸಿಂಟ್ಯಾಕ್ಸ್ ತುಂಬಿದ ತಕ್ಷಣ ಪೈಪ್ ಮಡಚಿಡ್ತೀನಿ. ಅಷ್ಟು ಕೆಲಸ ಮುಗೀತು. ಅನ್ನಕ್ಕೆ ಇಟ್ಟಿದ್ದೀನಿ. ಇವರಿಬ್ಬರು ನೋಡ್ರಿ ಇಲ್ಲಿ ಆಡ್ತಾ ಇರೋದು.
ಅಲ್ಲ ಉಲ್ಟಾ ಆಗ್ಬೇಕಂತ, ನೀನ್ ಅಲ್ಲೇ ಉಲ್ಟಾ ಆಗ್ಬೇಕಂತ, ಹಿಂಗ ಉಲ್ಟಾ ಇಡ್ಬೇಕಂತ.
ಸಂಡೇ.
ಈಗ ಪೊಲೀಸ್ ಬರ್ತಾರಂತ ಫಾಸ್ಟ್. ಆಮೇಲೆ ನೀನು ನಿನ್ ಗಾಡಿ ನನ್ ಮೇಲೆ ಇಡ್ಬೇಕಂತ.
ನಮ್ಮ ವಿಹಾನ್ ನೋಡ್ರಿ ಸೋಪಿನ ನೀರು ಜೊತೆಗೆ ಆಟ ಆಡ್ತಾ ಇದ್ದಾನ. ದೊಡ್ಡ ಗೋ ಉಂಡೆ ಮಾಡಿದ್ದಾನೆ ನೋಡ್ರಿ ಇಲ್ಲಿ. ಈ ಥರ ಮಾಡಿ ಆಟ ಆಡ್ತಾ ಇದ್ದಾನೆ. ನೀರು ಬಿಸಿ ಮಾಡ್ತಾ ಇದ್ದೀನಿ. ಅವನಿಗೂ ಯಾಕೋ ಒಂಥರ ಗಂಟ್ಲು ಒಂಥರ ಗಂಟ್ಲು ಗಸಿಗಸಿ ಆಗ್ತಾಯಿದೆ. ನಂದು ವಾಯ್ಸ್ ಚೇಂಜ್ ಆಗಿದೆ. ತುಪ್ಪ ತಿಂದ್ವಲ್ಲ ಕಂಟಿನ್ಯೂಸ್, ಅದಕ್ಕೋಸ್ಕರ ಏನೋ ಗೊತ್ತಿಲ್ಲ. ಬಟ್ ಇವಾಗ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ವಿ. ಎದ್ದು ಸ್ವಲ್ಪ ಗಂಟ್ಲಿಗೆ ಬಿಸಿ ನೀರು ಉಪ್ಪು ಹಾಕಿ ಮುಕ್ಕಳಿಸಿದ್ರೆ ಸರಿ ಹೋಗುತ್ತೆ. ಪಾತ್ರೆ ಎಲ್ಲ ತೊಳೆದಾಯಿತು, ನೀರು ತುಂಬಿಟ್ಟಿದ್ದೀನಿ. ಸೊ ಯೂನಿಫಾರ್ಮು ಬಟ್ಟೆ ಎಲ್ಲ ಒಗೆದೆ, ಎಲ್ಲ ಮಡಚಿಡ್ಬೇಕೀಗ. ನೀರಂತೂ ಫುಲ್ಲು ಸಂಪು. ಬೆಡ್ಶೀಟೆಲ್ಲ ಒಗ್ದಾಕ್ದೆ. ಏನಪ್ಪಿ
ಇಲ್ಲ ಇಲ್ಲ.
ಸುಸು ಸುಸು ಹ್ಞೂ ಹೋಗ್ತೀನಿ ಬಿಡಪ್ಪ. ಒಟ್ಟು ಅವನಿಗೆ ವಾಶ್ರೂಮ್ಗೆ ಹೋದಾಗ ಆಚೆ ಕುತ್ಕೊಂಡು ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸಿದ್ರು ಸ್ವಲ್ಪ ಗಂಟ್ಲು ಸರಿ ಹೋಗ್ಬೋದೇನೋ ಅಂತೇಳಿ ಒಂದೆರಡು ದಿವಸ ತುಪ್ಪ ತಿನ್ನೋದು ಬಿಡ್ಬೇಕು. ಆವಾಗಲೂ ಸರಿ ಹೋಗ್ಬೋದೇನೋ ನೋಡೋಣ. ಗಂಟ್ಲು ಭಾಳ ಕಡಿತೈತೆ. ಸೊ ನೀರು ಬಿಸಿಯಾಗಿದೆ. ಅವರು ಬರೋ ಟೈಮು, ಅವ್ರು ಬಂದರೆ ಅವರಿಗೆ ಚಹಾ ಮಾಡಿಕೊಡ್ತೀನಿ. ಈಗ ಬಿಸಿನೀರು ಉಪ್ಪು ಹಾಕಿ ಬಾಯಿ ಮುಕ್ಕಳಿಸಿ ನೆಕ್ಸ್ಟ್ ಚಹಾ ಮಾಡ್ಕೊಂಡು ಕುಡಿತೀನಿ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗನಿಗೆ ಗಲ್ಲ ಗಂಟ್ಲು ಕಡಿತೈತೆ, ಬಿಸಿನೀರು ಉಪ್ಪು ಹಾಕ್ಕೊಟ್ರೆ ನೆಟ್ಟಗೆ ಮುಕ್ಕಳಿಸೋದು ಬಿಟ್ಟು ನಾಟಕ ಮಾಡೋದು ನೋಡ್ರಿ. ಚಲ್ ಬೇಡ, ವೇಸ್ಟ್ ಮಾಡಬೇಡ ಬಿಸಿನೀರದು.
ಹ್ಞೂ ಸೌಂಡ್ ನೋಡ್ರಿ ಹೆಂಗೆ ಮಾಡ್ತಾನೆ, ಒಳ ಆಂಬುಲೆನ್ಸ್ ಬಂದಂಗೆ ನಗು ನೋಡ್ರಿ ಒಂದು. ಇತ್ತಾಗ ತಿರ್ಗ ಹ್ಞೂ ಮಾಡು. ಗೊಬ್ ನನ್ನ ಮಗನೇ, ಗೊಬ್ಬ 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 ಗೊಬ್ಬ. ಗಂಟ್ಲು ಸರಿ ಹೋಯ್ತಾ? ಈಗೇನು ಈಗ ಬಾಯಿ ಮುಕ್ಕಳಿಸ್ದೆ, ನೆಕ್ಸ್ಟ್ ಏನು ಮಾಡಬೇಕು? ಬಿಸಿನೀರು ಉಪ್ಪು ಹಾಕಿ ಬಾಯಿ ಮುಕ್ಕಳಿಸ್ದೆ, ಈಗೇನು ಮಾಡಬೇಕು?
ಬಿಸಿನೀರು ಅಲ್ಲ, ವಿಕ್ಸಿಂದು ಮಾತ್ರೆ ತಗರಿ, ಕಿಚ್ ಕಿಚ್ ದೂರ ಹಿಡಿ.
ದೂರಗೊಳಿಸಿ. ಹ್ಞೂ ಅಡ್ವರ್ಟೈಸ್ ಒಗಸಪ್ಪ ಅದನ್ನು ನೋಡ್ರಿ. ಒಂದು ಲೋಟ ತುಂಬ ತುಂಬ್ಕಂದ ಒಂದು ಸೋಪಿನ ನೀರು. ಏನು ಮಾಡಕಪ್ಪ ಅದನ್ನು? ಇದು ಈ ಒಂದು ಆಟ ಈಗ. ಇಲ್ಲಿ ತುದಿಗೆ ಹಿಡ್ಕ, ಇಲ್ಲಿ ಹಿಡ್ಕೊಂಡು ಹಿಂಗೆ ಮಾಡು, ಅಷ್ಟು ಅಲ್ಲಿ ಉಕ್ತತಿ. ಅಲ್ಲಲ್ಲೋ ಏಯ್, ಅದ್ರೊಳಗೆ ಉಫನ್ನು
ಅದು ಇದ್ಲಾಗ ಬರ್ತೈತೆ ಅದು.
ಅತ್ಲಾಗ ಹೋಗತ್ತೆ, ಮಾಡು.
ನೋಡಿದ್ರೆ ಎತ್ಲಾಗ ಬರ್ತೈತಂತ.
ಎತ್ಲಾಗನ ಹೋಗ್ಲಿ, ನೀನು ಫಸ್ಟ್ ಊದು. ಯಾತ್ರ ಸೋಪ್ ಅದು? ಹ್ಯಾಂಡ್ ವಾಶ್ ಹಾಕಿದ್ದೆ, ಏನು ಹಾಕಿದ್ದೆ ಅದಕ್ಕೆ?
ಏನು?
ಚಿಕ್ಕ ಶಾಂಪು ಹಾಕಿದ್ದೆ ಹೌದಿಲ್ಲ?
ಹ್ಮ್, ಅದಕ್ಕೆ ಹಿಂಗ್ ಬರಕತ್ತೈತೆ.
ಕಾಳ್ ನನ್ನ ಮಗನೇ. ನಾನು ಏನು ಕರ್ರಗೈತಲ್ಲ ಇದು, ಯಾವ ಸೋಪು ಅಂತೇಳಿ ತಲೆ ಕೆಡಿಸ್ಕೊಂಡು ನೋಡ್ತಾ ಇದೀನಿ. ಐದು ನಿಮಿಷ ಆದ್ಮೇಲೆ ನೆನಪಾಗಿದ್ದು ನನಗೆ.
ಹ್ಮ್ ತಡೀರಿ, ಈಗ ನೋಡ್ರಿ, ಈಗ
ಹ್ಞೂ ಮ್ಯಾಲ್ ಮಾಡಬಾರ್ದು, ಬಾಯಿಗೆ ಬರುತ್ತದು.
ಎರಡೆರಡು ಬಂತೈತೆ.
ಏಯ್ ಎಳ್ಕೊಬಾರ್ದು, ತಲೆ ಕೆಟ್ಟಿದ್ಯಾ?
ಈಗ ಮಾಡ್ಲಾ ಆ ಥರ?
ಹ್ಞೂ ಈಗ ಹೋಮ್ವರ್ಕ್ ಮಾಡ್ತಾ ಕುತ್ಕೋಬೇಕಪ್ಪಿ, ಜಾಣ ನೀನು.
ಅಲ್ಲೇ ತನಕ ಹೋಗೈತೆ.
ಹೋಗ್ಲಿ ಆಟಾಡು. ಅಯ್ಯೋ ಅಯ್ಯೋ, ಈಗ ಮನೆ ಗೂಡಿಸಿ ಒರೆಸಿ ಸಾರ್ಸೋದು ಯಾರಪ್ಪ? ರಾಜ್ಕುಮಾರ. ಚಹಾ ಕುಡ್ದಾತು. ನಮ್ಮ ವಿಯಾನ್ ಹಾಲು ಕುಡಿತದ ನೋಡ್ರಿ ಇಲ್ಲಿ. ಇವತ್ತು ಪಾರ್ಟಿ ಇತ್ತು, ಪಾರ್ಟಿ ಇವ್ರದ್ದು. ತೆಂಗಿನಕಾಯಿ ಸುಲಿತವ್ರೆ. ಸಾಯಂಕಾಲ ಅಡುಗೆಗೆ ತೆಂಗಿನಕಾಯಿ ಬೇಕಿತ್ತು, ಹಾಗಾಗಿ
अम्मी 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 हाथ दिया भैया।
ತೆಂಗಿನಕಾಯಿ ಸುಲಿತಾ ಇದ್ದಾರೆ. ಹ್ಞೂ
हाँ कर तो क्या हुआ, गरम लगता देखो अब।
ಉಯ್, ಭಾಳ ಬಿಸಿ ಆಯಿತು ಕೈ. ಹಾ ಅಂದಿದ್ದು ಬಿಸಿ ಹಾಲು ಕುಡ್ದ್ನಲ್ಲ, ಈಗ ಚೆನ್ನಾಗಿ ಬರ್ತೈತೆ ಸುಲಿಯೋಕೆ.
तुमना ठंडो आते सादे कर गरम कर दे।
ಹ್ಞೂ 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 ಹ್ಞೂ
हवा तुमना ठंडो।
होमवर्क करने कितना जल्दी आप बेटा देखो ही नहीं इसका नहीं। आलिया, अन्नू, विहान, आप पट पट होमवर्क कर लेना। सात घंटे टाइम, नौ घंटे के अंदर होमवर्क ख़त्म कर लेना। नौ घंटे बिग बॉस देख ले, मम्मा खाना को सोना। ओके।
तुम लोग देखते हैं
हम्म ये क्या गुड़ी आया ना?
किसमें? हाँ बलून का
किसका गुड़ी वो?
आ, पापी का।
हाँ, वो क्या हुआ?
पापी को कर दे। ये
एरेजर
हमें फूल खेलने का
है। <laughs> इनो भी बच्चे चे
देख इसका सिराना।
वो सोने अच्छा है ले, छोटे बच्चे का जगह लेकर इसे देखो इन्हें।
आई लेगा अभी खाई। इसको तीन ही छात है दो।
ಬಂದೆ ರೇಷು ಮನೆಯಿಂದ. ಸೊ ನಮ್ಮ ವಿಯಾನಿಂದು ಹೋಮ್ವರ್ಕ್ ಮುಗೀತು. ಮ್ಯಾಥ್ಸ್ ಒಂದು ಟೇಬಲ್ ಬರಿಬೇಕು, ಹಾಗಾಗಿ ಅಂಕ್ಲಿ ಪಿಸ್ಕೊಂಬಂದ. ಈಗ ಅದನ್ನು ನೋಡ್ಕೊಂಡು ಬರೀತಾನ ಪಾಪ. ಅವ್ರ ಅಮ್ಮವ್ರ ಮನೆಗೆ ಹೋಗಿದ್ಲು ದಾವಣಗೆರೆಗೆ.
पेंसिल
ಬ್ಯಾಗ್ ಒಳಗೆ ಫಸ್ಟ್ ಜಿಪ್ಪಲ್ಲಿ ಇಟ್ಟಿದ್ದೀನಿ ನೋಡು. ಬಂದ್ಬಿಟ್ಟು ಈಗ ನಾ ಓದೇಟಿಗೆ ಪಾಪ ಎಷ್ಟೊಂದು ಬೆಳ್ಳುಳ್ಳಿ ಸುಲ್ಕೊಟ್ರು ನೋಡ್ರಿ. ನಾ ಅದಕ್ಕೆ ನನ್ನ ಫ್ರೆಂಡ್ ಅಂದರೆ ನಾನು ನೋಡೋಕೆ ಹೋಗ್ತಾನೆ ಇರ್ತೇನೆ. ಅವಳೇ ಸಾಕಾಗಿ ಬಂದಾಳೆ, ಸುಸ್ತಾಗಿ ಬಂದಾಳೆ, ಮತ್ತು ನನಗೆ ಬೇಜಾರಾಕತ್ತಲ್ಲ, ಒಂದು ಕೆಲಸ ಆಕತ್ತೆ ಅಂಥೇಳಿ ನಾನು ಸುಲ್ಕೊಂತ ಕುತ್ಕೊಂಡೆ. ಅದ್ರ ಜೊತೆಗೆ ಅವಳು ಬಿಗ್ ಬಾಸ್ ನೋಡ್ಕೊಂತ ಎಷ್ಟು ಬೆಳ್ಳುಳ್ಳಿ ಸುಲ್ಕೊಟ್ಲು ನೋಡ್ರಿ. ಸೊ ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಚಕ್ಕೆ ಲವಂಗ ಏಲಕ್ಕಿ ಇವೆಲ್ಲ ಹಾಕಿ ರುಬ್ಬಿಟ್ಕೊಂಡ್ರೆ ನನಗೆ ಸ್ಕೂಲಿಗೆ ಹೋಗೋಕ್ಕೆ ತೊಂದರೆ ಇರಲ್ಲ. ಇದು ವೋಲ್ಟೇಜು ಲೋ ಇತ್ತು, ಹಾಗಾಗಿ ಮಸಾಲೆ ರುಬ್ಬಿಟ್ಕೊಳಕ್ಕಾಗಲ್ಲ ಅಂಥೇಳಿ ಎಲ್ಲ ಇದ್ರೊಳಗೆ ಹಾಕಿ ಹೋಗಿದ್ದೆ. ಒಂದು ಒಂದು ಸ್ವಲ್ಪ ಮಟನ್ ತಂದಿದ್ರು ಇವರು, ಸ್ವಲ್ಪ ಮಟನ್ ಇತ್ತು. ಸೊ ಉಳಿಸಿಟ್ಟಿದ್ದೆ ಮಟನ್ನು, ಹಂಗಾಗಿ ಅದರದ್ದು ಸ್ವಲ್ಪ ಸಾರು ಮಾಡ್ಕೊಳಣ ಅಂತ ಹೇಳ್ಬಿಟ್ಟು ತೆಗೆದಿಟ್ಟಿದ್ದೆ. ಯಾವಾಗ ತಂದಿದ್ದು, ಯಾವಾಗ ಯಾವಾಗ ತೆಗ್ದಿಟ್ಟಿರ್ತೀನಿ ನೆನಪೇ ಆಗಲ್ಲ. ಇವಾಗ ಅವ್ರು ನೆನಪಿಸಿದ್ರು. ಸೊ ಸ್ವಲ್ಪ ಮಟನ್ ಐತಿ, ಹಂಗಾಗಿ ಮಟನ್ ಸಾರಿಗೆ ಒಗ್ಗರಣೆ ಹಾಕಿ ಊಟ ಮಾಡ್ತೀವಿ. ಊಟ ಏನು ರೆಡಿ ಐತಿ, ತಿಳಿ ಸಾರು, ಅನ್ನ. ಸೊ ಇವಾಗ ಊಟ ಮಾಡಿಬಿಡ್ತೀವಿ. ಅಷ್ಟೊತ್ತಿಗೆ ಅವ್ನು ಹೋಮ್ವರ್ಕ್ ಬರ್ಕೊತಾನೆ. ಇದನ್ನು ಒಗ್ಗರಣೆ ಹಾಕಿ ಇಟ್ಟರೆ ಸಾರಾಗತ್ತೆ. ಆಮೇಲೆ ಇನ್ನೊಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೂ ಒಂದು ಸ್ವಲ್ಪ ಚಕ್ಕೆ ಲವಂಗ ಎಲ್ಲ ಹಾಕಿ ತೊಳೆದು ರುಬ್ಬಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಎಲ್ಲ ರೆಡಿ ಆಗುತ್ತೆ. ಬಾಕಿ ಕೆಲಸ ಏನು ಅಂತಂದರೆ ಬಟ್ಟೆ ಎಲ್ಲ ಮಡಚಿಡ್ಬೇಕು. ಆಮೇಲೆ ನಮ್ಮ ವಿಯಾನಿಗೆ ಹೋಮ್ವರ್ಕ್ ವರ್ಕ್ಶೀಟ್ ಐತೆ, ಮ್ಯಾಥ್ಸ್ ಹೋಮ್ವರ್ಕು.
ಎಲ್ಲ ಸಿಗ್ತಾನೆ ಇಲ್ಲ.
ಆ ವರ್ಕ್ಶೀಟ್ ಮುಗಿಸಿ ಮಲ್ಕೋಬೇಕು.
ಟೇಬಲ್ಸ್ ಇಂದ ಟೇಬಲ್ಸ್ ಇಲ್ಲೇ ಇಲ್ಲ ಇದ್ರಲ್ಲಿ.
ಮೋಸ್ಟ್ಲಿ ಇವತ್ತು ಹತ್ತು ಗಂಟೆ ಆಗುತ್ತೆ, ಹತ್ತು ಹನ್ ಹತ್ತು ಹತ್ತುವರೆ ಆಗುತ್ತೆ. ನಾಳೆ ಆರಾಮಾಗಿ ರೆಡಿಯಾಗಿ ಹೋಗ್ಬೋದು ಇಷ್ಟು ಮಾಡಿದ್ರೆ. ಇಲ್ಲ ಅಂತಂದ್ರೆ ಮತ್ತೆ ನಾಳೆನೂ ಪೆಂಡಿಂಗ್ ವರ್ಕ್ ಇರ್ತೈತೆ.
ಎಲ್ಲಿ ಟೇಬಲ್ಸ್ ಇಂದ?
ಸರಿ ಬರ್ರಿ, ಇಲ್ಲ ಐತೆ ನೋಡು, ಬರ್ರಿ ಜಲ್ದಿ ಬರ್ರಿ, ಎಂಟರ ತನಕ ಬರ್ರಿ. ನಾನು ಜಲ್ದಿ ಬಿಗ್ ಬಾಸ್ ಹಾಕಿ ಊಟ ಮಾಡಿಸ್ತೀನಿ.
ಎಂಟು ತನಕನ?
ಹೋಮ್ವರ್ಕ್ ಮುಗಿಸಿ ಮಕ್ಕಳ ಅಂತಂದರೆ ಚೈನಾಗ ಆಟ ಆಡ್ತಾ ಇದ್ದಾನೆ ನೋಡ್ರಿ ಅವ್ನು. ಬಿಗ್ ಬಾಸ್ ನೋಡೋ ಹೊಂತೀವಿ. ಹೋಮ್ವರ್ಕ್ ಮುಗೀತು, ನಡಿ ಅದಾ.